Hi hello everyone, welcome to the TruthTalkies. Bigg Boss ಈಗ ಕೊನೆಯ ಹಂತಕ್ಕೆ ಬಂದು ನಿಂತೈತೆ. ನನ್ನ ಲಾಸ್ಟ್ ವಿಡಿಯೋದಲ್ಲಿ ಈ ಆರು ಜನರಲ್ಲಿ ಯಾರ್ಯಾರ್ದು ಏನ್ ಪ್ಲಸ್ ಪಾಯಿಂಟು ಮತ್ತೆ ಮೈನಸ್ ಪಾಯಿಂಟು ಇವೆರಡನ್ನೂ ಡಿಸ್ಕಸ್ ಮಾಡಿದ್ದೆ. ಇವತ್ತು ನಾವು ಟಾಪ್ ತ್ರೀ ಯಾರು ಮತ್ತೆ ಫೈನಲ್ ಯಾರು ಗೆಲ್ಬೋದು ಇವೆರಡನ್ನೂ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಲಾಸ್ಟ್ ಟೂ ವೀಕ್ಸ್ ಅಲ್ಲಿ ಅವರು ನಡೆದುಕೊಂಡಂತಹ ರೀತಿ ಕೆಲವು ಪ್ಲೇಯರ್ಸ್ಗಳಿಗೆ ಎಫೆಕ್ಟ್ ಆಗಿರೋದಂತೂ ನಿಜ. ನನ್ನ ಪ್ರಕಾರ rajath ಮತ್ತೆ ಭವ್ಯ ಟಾಪ್ ತ್ರೀಗೆ ಹೋಗಲ್ಲ. ಇನ್ನು ಮನೆಯಲ್ಲಿ ಇದ್ದಂಥ ರೀತಿ, ಆಟ ಆಡಿರೋ ರೀತಿ ಹಾಗೂ ಹೊರಗಡೆ ಇರುವ ಬೆಂಬಲವನ್ನೆಲ್ಲ ನೋಡಿದ್ರೆ ಡಿಫಾಲ್ಟ್ ಆಗಿ ಹನುಮಂತ ಅಂತೂ ಟಾಪ್ ತ್ರೀಯಲ್ಲಿ ಇದ್ದೇ ಇರ್ತಾನೆ. ಕೆಲವೊಮ್ಮೆ ಅನ್ಸುತ್ತೆ sudeep ಅವರ ಒಂದು ಕೈಯಲ್ಲಂತೂ ಹನುಮಂತ ಫಿಕ್ಸ್ ಅಂತಾನೆ ಅನ್ಸುತ್ತೆ. ಇನ್ನು ಉಳಿದ ಐದು ಜನರು ಬಡದಾಡ್ತಾ ಇರೋದು ಒಂದ್ ಪೊಸಿಷನ್ಗೆ. ಇನ್ನು ಹನುಮಂತನ್ ಬಿಟ್ರೆ trivikram ಅಂತೂ ಗ್ಯಾರಂಟಿ ಇರ್ತಾನೆ ಟಾಪ್ ತ್ರೀಯಲ್ಲಿ ಅಂತಾನೂ ಅನ್ಸುತ್ತೆ. ಇನ್ನು manju ಅಥವಾ Mokshita ಇವರಿಬ್ರಲ್ಲಿ ಒಬ್ರು ಬರ್ಬೋದು ಟಾಪ್ ತ್ರೀಗೆ ಅಂತಾನೂ ಅನ್ಸುತ್ತೆ. ಪಾಪ rajath ಅವರು ಮಾತಾಡಿ ಕೆಟ್ರ ಅಂತ ಅನಿಸ್ತಾ ಇದೆ. ಕೊನೆ ವಾರದಲ್ಲಿ ಆತರ ಮಂಜಣ್ಣ ಮೇಲೆ ಅಷ್ಟೊಂದು ಮಾತಾಡಬಾರ್ದಾಗಿತ್ತು ಅವರು ಮತ್ತೆ ಭವ್ಯ. ನಿಜವಾಗ್ಲೂ ಅದು ಎಫೆಕ್ಟ್ ಆಯ್ತು ಅನ್ಸುತ್ತೆ. ಸಿ rajath ಹೋಗ್ಲಿ ಅಪ್ಪ, ಅವರು ವೈಲ್ಡ್ ಕಾರ್ಡ ಬಂದಿದ್ದಾರೆ, ಅವ್ರಿಗೇನೋ ಮಾಮೂಲಿ ಅವ್ರು ಇರೋದೇ ಹಾಗೆ, ಅವರು ಬಂದಿರೋದೇ ಅದೇ ತರ ಆಡೋದಿಕ್ಕೆ. ಬಟ್ ಅದು ಒಂದ್ ರೀತಿಲಿ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ಭವ್ಯಾಗಾದ್ರೂ ಸ್ವಲ್ಪ ತಲೆ ಬೇಡವಾ? ಎಂತಹ ಕಂಟೆಸ್ಟೆಂಟು ಈ ತರ ಒಂದು ಲೆವೆಲ್ಗೆ ಬಂದು ನಿಂತ್ಕೋಬಾರ್ದಾಗಿತ್ತು ಅಂತ ನನ್ಗೆ ಅನಿಸ್ತಾ ಇದೆ. ನಾನು ಆ್ಯಕ್ಚುಲಿ ಹೇಳ್ಬೇಕು ಅಂತ ಅಂದ್ರೆ ನನ್ಗೆ ಆಲ್ರೆಡಿ ಹತ್ ಹನ್ನೊಂದು ಸೀಸನ್ ಆಗಿದೆ, ಗೆದ್ದಿರೋದು ಶ್ರುತಿ ಒಬ್ಬರೇ, ಹೆಣ್ಮಕ್ಳಲ್ಲಿ ಗೆದ್ದಿರೋದು ಶ್ರುತಿ ಒಬ್ಬರೇ. ಸೊ ಹಾಗಾಗಿ ಈ ಸರಿ ಯಾರಾದ್ರೂ ಹೆಣ್ಮಕ್ಳು ಗೆಲ್ತಾರೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಭವ್ಯ ಮತ್ತೆ Mokshita ಇಬ್ಬರನ್ನು ನೋಡಿದ್ರೆ ಯಾಕೋ ಡೌಟು ಅಂತ ಅನಿಸ್ತಿದೆ ಹೆಣ್ಮಕ್ಳು ಗೆಲ್ಲೋದು. ಕಾರಣ ಇಷ್ಟೇ, ಭವ್ಯ ಅವರು ಎಂಥ ಒಂದು ಫೇಸಲ್ಲಿದ್ರು, ಸುಮ್ಮನೆ ಡ್ಯಾಮೇಜ್ ಮಾಡ್ಕೊಬಂದ್ರು. ಅವ್ರಿಗೆ ನಿಜವಾಗ್ಲೂ ಅವ್ರು ಹೊರಗಡೆ ಬಂದು ಎಪಿಸೋಡ್ ನೋಡ್ಲಿ, ಅವ್ರಿಗೆ ಗೊತ್ತಾಗುತ್ತೆ ತನ್ನ ಇವತ್ತಿನ ಸ್ಟೇಜ್ಗೆ ಯಾರ್ ಕಾರಣ ಅಂತ ಅವರೇ ತಿಳ್ಕೊಳ್ತಾರೆ. ಇಷ್ಟು ದಿನ ಬರೀ ಅವರು ಮಂಜುನ ಬೈತಾನೆ ಇದ್ರು, gowthami ಹಿಂದೆನೇ ಇದ್ದಾರೆ, gowthamiಯಿಂದ ಹಾಳಾದ್ರು, ಹಾಗೆ ಹೀಗೆ ಅಂತ. ಆಕ್ಚುಲಿ ಇವ್ರು ಹೋಗಿ ತಮ್ಮ ಎಪಿಸೋಡ್ ನಾಲ್ಕೈದು ವಾರದ ಎಪಿಸೋಡ್ ನೋಡಿದ್ರೆ ಅವ್ರಿಗೆ ಅವ್ರನ್ನ ಇವತ್ತಿನ ಪರಿಸ್ಥಿತಿಗೆ ಯಾರ್ ಕಾರಣ ಅಂತ ಅವರಿಗೆ ಗೊತ್ತಾಗುತ್ತೆ. ಇನ್ನು Mokshita ಅವ್ರು ಗೆಲ್ತಾರ ಅಂತ ನೋಡಿದ್ರೆ ಟಾಪ್ ತ್ರೀವರೆಗೂ ಹೋಗೋದಿಕ್ಕೆ ಚಾನ್ಸ್ ಇದೆ. ಏನೋ ಫ್ಯಾನ್ಸ್ ಬೆಂಬಲ ತುಂಬಾ ಜಾಸ್ತಿ ಇದೆ ಅಂತ ನಾನು ಕೇಳ್ಪಟ್ಟೆ. ಸೊ ಹಾಗಾಗಿ ಟಾಪ್ ತ್ರೀವರೆಗೂ ಕರ್ಕೊಂಡು ಹೋಗ್ಬೋದು. ಬಟ್ ಆಮೇಲೆ ಸ್ವಲ್ಪ ವಿನ್ ಆಗೋದಕ್ಕೆ ಸಾಕ, ಅವ್ರು ಮಾಡಿದ್ದ ಎಫರ್ಟ್ ಎಲ್ಲ ಸಾಕ bigg boss ಮನೇಲಿ ಅಂತ ಅಂದ್ರೆ ಸ್ವಲ್ಪ ಡೌಟು. ಇನ್ನು trivikram ಮತ್ತೆ manju ಇವರಿಬ್ರು ಮಧ್ಯೆ ಸ್ವಲ್ಪ ಕಾಂಪಿಟೇಷನ್ ಇದೆ, ಇಲ್ಲ ಅಂತಲ್ಲ. ಯಾರು ಚೆನ್ನಾಗ್ ಆಡಿದ್ದಾರೆ ಅಂತ ಯೋಚನೆ ಮಾಡಿದ್ರೆ ಸಿ ಆನೆಸ್ಟ್ ಆಗಿ ಹೇಳ್ಬೇಕು ಅಂತ ಅಂದ್ರೆ ಬಿಗ್ ಬಾಸ್ ಬೇಕಾದಂತಹ ಎಲ್ಲಾ ಎಲಿಮೆಂಟ್ಸ್ ಅಲ್ಲಿ ಎಲ್ಲಾ ರಸವೂ ಇತ್ತು ಈ ವ್ಯಕ್ತಿಯಲ್ಲಿ, ಅದು ಅಂದ್ರೆ manju. ಇವತ್ತು manju ಅವ್ರ ಬಗ್ಗೆ ಏನು ಬಿಗ್ ಬಾಸ್ ಅವರು ಸ್ಪೀಚ್ ಕೊಟ್ರೋ ಅಂದ್ರೆ ಜನಗಳೆಲ್ಲ ಮನೆಗ್ ಬಂದಾಗ ಅದು ಆಕ್ಚುಲಿ ಕರೆಕ್ಟ್ ಆಗಿತ್ತು ಆಯ್ತಾ. manju ಎಲ್ಲಾ ವಿಭಾಗದಲ್ಲೂ ಇದ್ದ. ಒಂದ್ ರೀತಿಲಿ ಅವ್ರು ಹೇಳಿದ್ರು ನೋಡಿ, ಒಂದ್ ಮಾತು ಹೇಳ್ತಾರೆ ಬಿಗ್ ಬಾಸ್ ಅವರು, ನೀವು ನಮ್ಮನ್ ಮಿಸ್ ಮಾಡ್ಕೊಳ್ತಿರೋ ಗೊತ್ತಿಲ್ಲ ಬಿಗ್ ಬಾಸ್ ಮನೇನ, ಇಲ್ಲ ಬಿಗ್ ಬಾಸ್ ಮನೆನೇ ನಿಮ್ಮನ್ನ ಮಿಸ್ ಮಾಡ್ಕೊಳ್ತೋ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಷ್ಟ್ರ ಮಟ್ಟಿಗೆ ಆವರಿಸ್ಕೊಂಡಿದ್ರು manju. ಒಳ್ಳೇದೋ ಕೆಟ್ಟದೋ ತುಂಬಾ ಬಿಗ್ ಬಾಸ್ ಮನೆಗೆ ಬೇಕಾದ ವ್ಯಕ್ತಿಯಾಗಂತೂ ಇದ್ದಿದ್ದು manju. ಆದ್ರೂ ಸಹ trivikram ಅವರು ಸ್ವಲ್ಪ ವೋಟಿಂಗ್ ಅದು ಇದ್ರಲ್ಲೆಲ್ಲ ಸ್ವಲ್ಪ ಫ್ಯಾನ್ ಬೇಸಲ್ಲೆಲ್ಲ ಮುಂದೆ ಇದ್ದಾರೆ ಅಂತ ಎಲ್ಲ ಹೇಳ್ತಾರೆ. ಸಿ ಬರೀ ವೋಟಿಂಗ್ ಅಲ್ಲಿ ನಡೆಯಲ್ಲ ಇದೆಲ್ಲ ಆಯ್ತಾ. ಅವ್ರು ಇವಾಗ ಬಿಗ್ ಬಾಸ್ ಅವ್ರು ಥಿಂಕ್ ಮಾಡ್ತಾರೆ ಯಾರನ್ನ ಗೆಲ್ಲಿಸ್ಬೇಕು, ಅವರಿಂದ ಅವ್ರಿಗೇನ್ ಪ್ರಾಫಿಟ್ ಆಗುತ್ತೆ ಅದನ್ನು ಸಹ ಯೋಚನೆ ಮಾಡ್ತಾರೆ. ಬರೀ ವೋಟನ್ನ ಕನ್ಸಿಡರ್ ಮಾಡೋದಾದ್ರೆ ಹನುಮಂತು ತುಂಬಾ ಮಾರ್ಜಿನ್ ಅಲ್ಲಿ ಗೆಲ್ಬೇಕು. ಆದ್ರೆ ಒಂದೇನಪ್ಪಾ ಅಂತ ಅಂದ್ರೆ ಹನುಮಂತನ್ ಗೆಲ್ಸಿದ್ರು ಸಹ ಬಿಗ್ ಬಾಸ್ಗೆ ಪ್ರಾಬ್ಲಮ್ ಏನಿಲ್ಲ. ಯಾಕೆ ಅಂದ್ರೆ ಅವನು ಆಲ್ರೆಡಿ ಜೀ ಕನ್ನಡಕ್ಕೆ ಹೋಗ್ತಾನೆ ಇರ್ತಿದ್ದ ಯಾವಾಗ್ಲೂ. ಇನ್ಮೇಲಿಂದ ಕಲರ್ಸ್ ಕನ್ನಡದ ಬೇರೆ ಬೇರೆ ಎಲ್ಲಾ ಶೋಗಳಿಗೂ ಹನುಮಂತನು ಬರ್ತಾನೆ. ಇನ್ನು trivikram ಆಲ್ರೆಡಿ ಕಲರ್ಸ್ ಅಲ್ಲಿ ವರ್ಕ್ ಮಾಡಿದ್ದ, ಭವ್ಯನು ಕಲರ್ಸ್ ಅಲ್ಲಿ ವರ್ಕ್ ಮಾಡಿದ್ದಾರೆ, rajath ಅವರು ಸಹ ಆಲ್ರೆಡಿ ಕಲರ್ಸ್ ಅಲ್ಲಿ ವರ್ಕ್ ಮಾಡಿದ್ದಾರೆ ಅಂತ ಅನ್ಕೊಳ್ತೀನಿ. ಮೋಸ್ಟ್ಲಿ ಅವ್ರಿಗೆ ಏನಾದ್ರು ಆಂಕರಿಂಗ್ ಏನಾದ್ರು ಕೊಟ್ಟರು ಕೊಡ್ಬೋದು. ಒಟ್ನಲ್ಲಿ ಎಲ್ರನ್ನೂ ಅವರು ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾರೆ. ನಾವು ಆಲ್ರೆಡಿ ನೋಡಿದೀವಿ, aishwarya ನ ಆಲ್ರೆಡಿ ತುಂಬಾ ಎಪಿಸೋಡ್ಗಳಿಗೆಲ್ಲ ಯೂಸ್ ಮಾಡ್ಕೊತಿದ್ದಾರೆ, ಬೇರೆ ಬೇರೆ ಧಾರಾವಾಹಿಗಳಲ್ಲಿ, ಶೋ ರಿಯಾಲಿಟಿ ಶೋಗಳಲ್ಲಿ ಎಲ್ಲ ಯೂಸ್ ಮಾಡ್ಕೊತಿದ್ದಾರೆ ಅಲ್ಲಿ ಕಲ ಕಲರ್ಸ್ ಅವರು. ಸೊ ಇನ್ನು ಅದೇ ರೀತಿ ಇವ್ರು ಸಹ ಯೂಸ್ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಇವ್ರುಗಳಿಗೆ ಸ್ವಲ್ಪ ದಿನದ ಮಟ್ಟಿಗಂತೂ ಆ ಒಂದು ಸ್ಟಾರ್ಡಮ್ ಇದ್ದೇ ಇರುತ್ತೆ. ಇವ್ರು ಯಾವ ತರ ಬಿಗ್ ಬಾಸ್ ಇಂದ ಹೊರಗಡೆ ಹೋಗಿ ಯಾವ ತರ ಅದನ್ನು ಯುಟಿಲೈಸ್ ಮಾಡ್ಕೊಳ್ತಾರೆ ಅದು ಅವರಿಗೇನೆ ಬಿಟ್ಟಿದ್ದು. Most of the time Bigg Boss ಇಂದ ಹೆಲ್ಪ್ ಆಗಿದೆ ಅನ್ನೋದು ಸುಳ್ಳು. ಬಿಗ್ ಬಾಸ್ ಇಂದ ಎಷ್ಟೋ ಜನಕ್ಕೆ ಕೆಟ್ಟದಾಗಿರೋದೇ ಜಾಸ್ತಿ, ಕೆಲವ್ರಿಗೆ ಮಾತ್ರ ಅಷ್ಟೇ ಅದನ್ನ ಕರೆಕ್ಟಾಗಿ ಯೂಸ್ ಮಾಡ್ಕೊಂಡು ಆ ಸ್ಟಾರ್ಡಮ್ನ ಮೇಂಟೈನ್ ಮಾಡ್ಕೊಂಡು ಇರೋದಕ್ಕಾಗಿರೋದು. ಇನ್ನು ತುಂಬಾ ಜನ, ಮೆಜಾರಿಟಿ ಆಫ್ ಜನ ಬಿಗ್ ಬಾಸ್ ಹೋಗಿ ಬಂದ್ಮೇಲೆ ಆ ರೆಪ್ಯುಟೇಷನ್ ನ ಹಾಳ್ ಮಾಡ್ಕೊಂಡಿರೋದೇ ಜಾಸ್ತಿ. ಇನ್ನು ತುಂಬಾ ಜನ ಹನುಮಂತ ಒಂದು ಸಿಂಪತಿ ಕಾರ್ಡ್ ಅನ್ನ ಯೂಸ್ ಮಾಡ್ಕೊಂಡು ಇಲ್ಲಿವರೆಗೆ ಬಂದಿದ್ದಾನೆ ಅಂತ ಒಂದು ವಾದ ಮಾಡ್ತಾರೆ. ಎಲ್ಲ ಅವ್ನಿಗೆಲ್ಲಾ ಗೊತ್ತಿದೆ, ಒಂದ್ ರೀತಿಲಿ ಸುಮ್ನೆ ಸಿಂ ಒಂದು ಸಿಂಪಲ್ ಆಗಿರೋದು ನಾನು ಅನ್ನೋ ರೀತಿಲಿ ಒಂದ್ ಆಕ್ಟ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದಾನೆ ಅಂತ ತುಂಬಾ ಜನ ಮಾತಾಡ್ಕೊಳ್ತಾರೆ ಆಯ್ತಾ. ಆದ್ರೆ ನೀವು ಒಂದನ್ನ ಅಬ್ಸರ್ವ್ ಮಾಡಿ ಆಯ್ತಾ, ಅವನು ಕಾರ್ಡ್ ಯೂಸ್ ಮಾಡ್ತಿದ್ದಾನೋ ಇಲ್ವೋ ಗೊತ್ತಿಲ್ಲ ಹನುಮಂತ, ನಾವು ಹೇಳಕ್ಕಾಗಲ್ಲ ಅದ. ಬಟ್ ಒಂದಂತೂ ನಾನು ಆನೆಸ್ಟ್ ಆಗಿ ಹೇಳ್ತೀನಿ, ಆ ವ್ಯಕ್ತಿ ಸಿಂಪಲ್ ಆಗಿರೋದಂತೂ ನಿಜ. ಯಾಕೆ ಅಂತಂದ್ರೆ ಅವನು ತುಂಬಾ ಆಲ್ರೆಡಿ ಎಷ್ಟೋ ವರ್ಷ ಆಯ್ತು ಅವನು ಈ ಒಂದು ಈ ಟಿವಿ ಚಾನಲ್ಗಳಿಗೆ ಬರೋದಕ್ಕೆ ಸ್ಟಾರ್ಟ್ ಆಗಿ. ಆದ್ರೂ ಸಹ ಅವನ ಬಟ್ಟೆನ ಅದನ್ನೇ ಮೇಂಟೈನ್ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಅವನ ಮಾತಲ್ಲಿ ಚೇಂಜ್ ಆಗಿಲ್ಲ. ಸೊ ಹಾಗಾಗಿ ಅಟ್ಲೀಸ್ಟ್ ನಾನು ಅದ್ರ ಬಗ್ಗೆ ಅಶ್ಯೂರ್ ಕೊಡಬಲ್ಲೆ, ಆತ ಸಿಂಪಲ್ ಆಗಿದ್ದಾನೆ.
ಬಟ್ ವಿಷಯ ಎಲ್ಲ ಗೊತ್ತಾಗುತ್ತಾ? ಅವ್ನಿಗೆಲ್ಲದ್ರ ಬಗ್ಗೆ ನಾಲೆಡ್ಜ್ ಇದೆಯಾ ಅಂದ್ರೆ ಹೌದು ಅಂತ ನಾನು ಹೇಳ್ತೀನಿ. ಅವ್ನಿಗೆ ಎಲ್ಲದ್ರ ಬಗ್ಗೆ ನಾಲೆಡ್ಜ್ ಇದೆ. ಅದ್ರ ಬಗ್ಗೆ ನಾಲೆಡ್ಜ್ ಇದ್ರೂ ಸಹ ಅವನು ಸಿಂಪಲ್ ಆಗೇ ಇರ್ತಾನೆ. ಅದು ನನ್ನ ವಾದ. ಆದ್ರೆ ನೀವುಗಳೆಲ್ಲ ಒಂದು ವಿಷಯವನ್ನ ಇಲ್ಲಿ ಗಮನಿಸ್ಬೇಕಾಯ್ತಾ, ಮನೆಯಲ್ಲಿರೋರು ಎಲ್ಲರೂ ಸಹ ಈಗಿರೋರು ಎಮೋಷನಲ್ ಕಾರ್ಡ್ ಅನ್ನ ತುಂಬಾ ಪ್ಲೇ ಮಾಡಿದ್ದಾರೆ. ಮೋಸ್ಟ್ಲಿ rajath ಬಿಟ್ರೆ I think ಉಳಿದವರೆಲ್ಲರೂ ಸಹ ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡ್ಕೊಂಡು ಹತ್ತಿದ್ದಾರೆ. ಆದ್ರೆ ಹನುಮಂತ ಫ್ಯಾಮಿಲಿ ಬಗ್ಗೆ ಮಾತಾಡ್ಕೊಂಡು ಅವನು ಕಣ್ಣೀರ್ ಹಾಕಿಲ್ಲ, ನಮ್ಗೆ ಇಷ್ಟೊಂದು ಕಷ್ಟ ಇದೆ ಅಂತ ಆಡಿಯನ್ಸ್ ಹತ್ರ ಹೇಳ್ಕೊಂಡಿಲ್ಲ, ಏನೂ ಇಲ್ಲ. ಹಾಗಾಗಿ ಅಟ್ಲೀಸ್ಟ್ ನನ್ಗೆ ಆ ವ್ಯಕ್ತಿ ಸ್ವಲ್ಪ ಜೆನ್ಯೂನ್ ಅಂತಾನೆ ಅನ್ಸಿದೆ ನನ್ಗೆ. ಹಾಗೂ ಆ ಕಪ್ಪನ್ನ ಇಟ್ಕೊಳ್ಳೋದಕ್ಕೆ ಒಬ್ಬ ಡಿಸರ್ವ್ ಇದ್ದಾನೆ ಅಂತಾನೂ ಅನ್ಸಿದೆ ನನ್ಗೆ. ಇನ್ನು trivikram ಅವರು ಡಿಸರ್ವ್ ಇಲ್ವಾ ಹಾಗಾದ್ರೆ ಅಂತ ಅಂದ್ರೆ, ಸಿ ನನ್ನ ಒಪಿನಿಯನ್ ಪ್ರಕಾರ ಅವ್ರು ಮನಸ್ಸು ಬಿಚ್ಚಿ ಆಟ ಆಡ್ಲಿಲ್ಲ ರೀ. ಇಲ್ಲಿ ತುಂಬಾ ಕ್ಯಾಲ್ಕುಲೇಷನ್ ಮಾಡಿದ್ರು, ತುಂಬಾ ಪ್ಲಾನ್ ಮಾಡಿದ್ರು. ಇತ್ತೀಚಿನ ದಿನಗಳಲ್ಲಿ ಅವ್ರು ಎಷ್ಟು ತ್ರೀ ಫೋರ್ ವೀಕ್ಸ್ ಇಂದ ಎಷ್ಟು ಮಾತಾಡ್ತಿದ್ದಾರೆ, ಎಷ್ಟು ಎಮೋಷನಲ್ ಕಾರ್ಡ್ ಯಾವಾಗ ಹೊಡಿಬೇಕು, ಪ್ರತಿಯೊಂದು ಸಹ ಕ್ಯಾಲ್ಕುಲೇಷನ್ ಮಾಡಿ ಆಡ್ತಾರೆ ಅಂತ ಕ್ಲೀನ್ ಆಗಿ ಎವಿಡೆಂಟ್ ಆಗಿ ಗೊತ್ತಾಗುತ್ತೆ trivikram ಆಡ್ತಾ ಇರೋ ರೀತಿ. ಸಿ ನಮಗೂ ಗೊತ್ತಾಗುತ್ತೆ trivikram ತುಂಬಾ ಕಷ್ಟಪಟ್ಟು ಇಲ್ಲಿವರೆಗೆ ಬಂದಿದ್ದಾನೆ ಅಂತ ಅಂದ್ರೆ ಅವರ ಜೀವನದಲ್ಲಿ. ಸೊ ಅವ್ನಿಗೆ ಎಲ್ಲೆಲ್ಲೆಲ್ಲೆಲ್ಲ ಅನ್ಯಾಯ ಆಯ್ತು, ಸಿನಿಮಾ ಫೀಲ್ಡ್ ಅಲ್ಲೆಲ್ಲ ಸಕ್ಸಸ್ ಆಗ್ಲಿಲ್ಲ, ಕ್ರಿಕೆಟ್ ಆಡ್ಬೇಕಾದ್ರೂ ಸಹ ಅಂತ ಒಂದು ಚಾನ್ಸ್ ಸಿಕ್ಕಿಲ್ಲ ಅವರಿಗೆ. ಸೊ ಇವೆಲ್ಲ ಗೊತ್ತಿದೆ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಆಡಿಯನ್ಸ್ಗಳಿಗೆ trivikram ಅವ್ರು ಗೆಲ್ಲಿ ಅಂತ ಅನ್ಸುತ್ತೆ, ಇಲ್ಲ ಅಂತಲ್ಲ, ಅದ್ ನಮಗೂ ಅನ್ಸುತ್ತೆ, ಬೇರೆಯವ್ರಿಗೂ ಅನ್ಸುತ್ತೆ ಅವ್ರು ಮಾತಾಡುವಾಗೆಲ್ಲ ಕೇಳಿದ್ರೆ. ಬಟ್ ಆದ್ರೆ ಒಂದ್ ರೀತಿಲಿ ನಾವು ಈಗ ಒಂದ್ ಏನೋ ಒಂದು ಆ ಮೆರಿಟ್ ಅಂತ ನೋಡಿದಾಗ ಮೆರಿಟ್ ಮೇಲೆ ಕೊಡ್ತಿರೋ ಇಲ್ಲ ಕೆಲವೊಂದು ಆ, ಏನೋ ಹೇಳ್ತಾರಲ್ಲ ಕೋಟಾಗಳ ಮೇಲೆ ಕೊಡೋದು ಅಂತ ಹೇಳ್ತಾರಲ್ಲ ಸೀಟ್ಗಳನ್ನ. ಸೊ ಹಾಗೆ ಇಲ್ಲಿ ಮೆರಿಟ್ ಮೇಲೆ ತಗೊಳ್ಳೋದಿಕ್ಕೆ ಕೆಲವು ವ್ಯಕ್ತಿಗಳ ಅರ್ಹತೆ ಇದ್ದಾಗ ನಾವು ಕೆಲವೊಂದು ಕೋಟಾದಲ್ಲಿ ಕೆಲವ್ರಿಗೆ ಕಪ್ ಕೊಡೋದು ತಪ್ಪಾಗುತ್ತೆ. ಸೊ ಹಾಗಾಗಿ ನನಗೆ ತ್ರಿವಿಕ್ರಮ್ಗಿಂತನೂ ಸಹ ಬೆಟರ್ ಆಗಿರೋರು ಇದ್ದಾರೆ ಇಲ್ಲಿ ಬಿಗ್ ಬಾಸ್ ಮನೆಯ ಕಪ್ಪನ್ನ ಇಟ್ಕೊಳ್ಳೋದಿಕ್ಕೆ ಅಂತ ನನ್ನ ಒಂದು ಅನಿಸಿಕೆ. ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ನನಗೆ ತಿಳಿಸಿ. ಸಿ ನನ್ನ ಪ್ರಕಾರ ಆಲ್ರೆಡಿ sudeep ಅವ್ರ ಕೈಯಲ್ಲಿ ಹನುಮಂತನ ಕೈ ಇರೋದಂತೂ ಕನ್ಫರ್ಮ್. ಸೊ ಇನ್ನೊಬ್ರು ಮಾತ ಇನ್ನೊಬ್ರು ಯಾರು ಹೋಗ್ತಾರೆ ಅಂತ ಅಂದ್ರೆ trivikram, manju ಅಥವಾ Mokshita, ಇವ್ರು ಮೂರ್ ಜನದಲ್ಲಿ ಇನ್ನೊಬ್ರು ಹನುಮಂತನ ಜೊತೆ ನಿಂತ್ಕೊಳ್ತಾರೆ ಅಂತ ನನ್ನ ಒಂದು ಅಭಿಪ್ರಾಯ. ಟಾಪ್ ಟೂಗಂತೂ ಮೋಸ್ಟ್ಲಿ Mokshita ಬರಲ್ಲ ಅಂತಾನೆ ನಾನು ಅನ್ಕೊಂಡಿದೀನಿ. ಬಟ್ ಅವ್ರ ಏನಾದ್ರು ಟಾಪ್ ಟೂಗ್ ಹೋದ್ರೆ ಅವ್ರು ಕಪ್ ಪಡ್ಕೊಂಡೇ ಬಂದ್ಬಿಡ್ತಾರೆ. ಯಾಕೆ ಅಂತ ಅಂದ್ರೆ ಟಾಪ್ ಟೂಗ್ ಹೋಗೋದಿಕ್ಕೂ ಸಹ ಅವ್ರಿಗೆ ಕಲರ್ಸ್ ಕಡೆಯಿಂದ ಕೃಪೆ ಇರಲೇಬೇಕು. ಒಟ್ನಲ್ಲಿ ಸುಮ್ನೆ ಏನೋ ಒಂದು ಗೆಸ್ ಮಾಡ್ಬೋದು ಅಷ್ಟೇನೆ. ಪ್ರತಿಯೊಂದು ಇರೋದು ಇವಾಗ ಬಿಗ್ ಬಾಸ್ ಟೀಮ್ ಅವರೇನೆ ಡಿಸೈಡ್ ಮಾಡೋದು ಯಾರನ್ನ ಗೆಲ್ಲಿಸ್ಬೇಕು ಅಂತ. ನಿಮ್ಗೇನ್ ಅನ್ಸುತ್ತೆ, ನಿಮ್ಗೆ ಯಾರು ಗೆಲ್ಬೇಕು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಯಾರೂ ಸಹ ಬೇರೆ ಕಂಟೆಸ್ಟೆಂಟ್ಸ್ಗಳನ್ನ ದ್ವೇಷಿಸೋಕ್ಕೆಲ್ಲ ಹೋಗ್ಬೇಡಿ. ಅವ್ರಿಗೇನು ಗೊತ್ತಿಲ್ಲ ರೀ, ಅವ್ರು ಆರಾಮಾಗಿದ್ದಾರೆ, ಅವರು ಅವ್ರು ಗೆದ್ದಷ್ಟೇ ಖುಷಿಲಿದ್ದಾರೆ. ಈಗ ಆಲ್ಮೋಸ್ಟ್ ಎಲ್ಲಾರು ಈಗ ಆರು ಜನನುವೆ ಒಂದ್ ರೀತಿಲಿ ವಿನ್ನರ್ಸೇನೆ ಆಯ್ತಾ. ಒಬ್ಬ ಮಾತ್ರ ಗೆಲ್ಲಕ್ಕಾಗೋದು, ಅವ್ನ್ ಯಾರು ಅಂತ ತಿಳ್ಕೊಳಕ್ಕೆ ನಾನು ಕುತೂಹಲದಲ್ಲಿದ್ದೀನಿ. ನೋಡೋಣ ನಾಳೆ ಯಾರು ಹೊರಗಡೆ ಬರ್ತಾರೆ ಅಂತ ಅಂತ ಹೇಳ್ತಾ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. Please subscribe.